ಕರ್ನಾಟಕಕ್ಕೆ ನಾವು ಬಹಳಷ್ಟು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೀವಿ. ನಾವೇನು ಜಿ ಡಿ ಪಿನಲ್ಲಿ ಕರ್ನಾಟಕ ಎರಡನೇ ಸ್ಥಾನದಲ್ಲಿದೆ, ಮಹಾರಾಷ್ಟ್ರ ಆದಮೇಲೆ ಕರ್ನಾಟಕ ಎರಡನೇ ಸ್ಥಾನದಲ್ಲಿದೆ. ಸೊ ಜಿ ಡಿ ಪಿಗೆ ತಕ್ಕ ಹಾಗೆ ನಮಗೆ ಕಾಂಪನ್ಸೇಷನ್ ಜೊತೆಗೆ ಹೆಚ್ಚಿನ ಅನುದಾನ. ನಾವು ಬ್ಯಾಂಗ್ಳೂರ್ನಲ್ಲಿ ಏನು ಟ್ರಾಫಿಕ್ ಕಂಜೆಷನ್ ಆಗ್ತಾ ಇದೆ, ಔಟರ್ ರಿಂಗ್ ರೋಡ್ ಆಗಬೇಕು, ನಮ್ಮ ಅಪ್ಪರ್ ಭದ್ರಾ ಪ್ರಾಜೆಕ್ಟ್ ಅಂತೆ ಸುಮಾರು, ಮತ್ತು ಏಮ್ಸ್ ಕೇಳ್ತಾ ಇದ್ದೀವಿ, I I T ಸಂಸ್ಥೆಗಳನ್ನು ಕೇಳ್ತಾ ಇದ್ದೀವಿ. ಇದು ಬರೀ ಬೇಡಿಕೆಗಳಾಗ್ತಾ ಇದ್ದಾವೆ. ಬಟ್ ಪ್ರಧಾನಮಂತ್ರಿಗಳಾಯಿತು, ಫೈನಾನ್ಸ್ ಮಿನಿಸ್ಟರು ಕರ್ನಾಟಕಕ್ಕೆ ಮಲತಾಯಿ ಧೋರಣೆ ಅಂತ ಪ್ರತಿ ಬಾರಿ ಹೇಳ್ತಾ ಇದ್ದೀವಿ. ಆದರೆ ನಮ್ಮ ಏನು ಕೂಗಿದೆ ಅದು ಎಲ್ಲೂ ಕೂಡ ಕೇಳಿಸ್ತಾ ಇಲ್ಲ. ಈಗ ನೆಕ್ಸ್ಟ್ ಬರ್ತಾ ಇರೋ ಚುನಾವಣೆ, ಅಸ್ಸಾಂನಲ್ಲಿ ಚುನಾವಣೆ ಇದೆ, ಕೇರಳದಲ್ಲಿ ಚುನಾವಣೆ ಇದೆ, ತಮಿಳ್ನಾಡಿನಲ್ಲಿ ಚುನಾವಣೆ ಇದೆ. ಆದ್ದರಿಂದ ನಮ್ದೇನು X it is very clear. ಹೋದ್ಸಲ ಬಿಹಾರಿಗೆ ಸಪೋರ್ಟ್ ಮಾಡಿದರು. ಸೊ ಈ ಬಾರಿನೂ ಕೂಡ ಡೆಫಿನೆಟ್ಲಿ ಕೇಂದ್ರ ಸರ್ಕಾರ ಆ, ಸ್ವಲ್ಪ ಹೆಚ್ಚಿನ ಅನುದಾನವನ್ನು ಎಲ್ಲಿ ಎಲೆಕ್ಷನ್ ಬರ್ತಾ ಇದೆ ಅಲ್ಲಿ ಬಿಡುಗಡೆ ಮಾಡ್ತಾರೆ. ಬಟ್ ಕರ್ನಾಟಕಕ್ಕೆ ನಿಜವಾಗ್ಲೂ ಬಹಳ ಸಮಸ್ಯೆ ಆಗ್ತಾ ಇದೆ. ಅಭಿವೃದ್ಧಿಯಲ್ಲಿ, ಜಿ ಡಿ ಪಿ ಕಾಂಟ್ರಿಬ್ಯೂಷನಲ್ಲಿ ಇಷ್ಟೊಂದು ಒಳ್ಳೆ ರೀತಿನಲ್ಲಿ ಸ್ಟೇಟ್ಸ್ ಪರ್ಫಾರ್ಮ್ ಮಾಡುವಾಗ ರಾಜ್ಯ ಕೇಂದ್ರ ಸಚಿವರು ಕೂಡ ನಮಗೆ ಒಳ್ಳೆ ಗ್ರ್ಯಾಂಟ್ಸ್ ಕೊಡಬೇಕು. ಆ್ಯಸ್ ಪರ್ ಸ್ಟ್ಯಾಟಿಸ್ಟಿಕ್ಸು ಕರ್ನಾಟಕ ಪ್ರತಿ ವರ್ಷ ಇಪ್ಪತ್ತು ಸಾವಿರ ಕೋಟಿ ಕಳಿ ಕಳ್ಕೊಳ್ತಾ ಇದೆ because of congestion. ಸಿಟೀಸ್ನಲ್ಲಿ ಮೊಬಿಲಿಟಿ ಕಷ್ಟ ಆಗ್ತಾ ಇದೆ ಅಂದರೆ ಈವನ್ ಇಂಟರ್ನ್ಯಾಷನಲ್ ಮಟ್ಟದಲ್ಲೂ ಮಾತಾಡ್ತಾ ಇದ್ದಾರೆ. ಸೊ ಆದ್ದರಿಂದ ಕೇಂದ್ರ ಸಚಿವರು ಇದನ್ನು ಅರ್ಥ ಮಾಡ್ಕೋಬೇಕು. ನಾವೇನು ಹೇಳ್ತಾ ಇದ್ದೀವಿ, ವಿಶ್ವದಲ್ಲೇ we should be the third largest economy, fifth largest economy ಅಂತ ಹೇಳ್ತೀವಿ. But when states are performing well, ಅವರನ್ನು ಫೈನಾನ್ಷಿಯಲಿ ಸಪೋರ್ಟ್ ಮಾಡಬೇಕಾಗಿರೋದು ಕೇಂದ್ರದ ಜವಾಬ್ದಾರಿ ಆಗುತ್ತೆ. ಅದ್ರ ಜೊತೆಗೆ M S M E sector ಮೊನ್ನೆ ತಾನೇ ಹೇಳಿದರು ನಮ್ಮ ಏನು finance minister M S M E ಬಗ್ಗೆ, ಆಮೇಲೆ ಸ್ಟಾರ್ಟಪ್ಸ್ ಬಗ್ಗೆ. ಈಗ ಕೇಂದ್ರದಲ್ಲಿ ಹನ್ನೊಂದನೇ ವರ್ಷ ಇದೆ ಕೇಂದ್ರ ಸರ್ಕಾರ, ಲೆವೆನ್ ಟ್ವೆಲ್ ಇಯರ್ಸ್ ಇಷ್ಟೊಂದು ಜಾಬ್ಸ್ ಕ್ರಿಯೇಟ್ ಮಾಡಿದ್ದೀವಿ ಅಂತ ಇದ್ದಾರೆ. But M S M E ಸೆಕ್ಟರ್ನಲ್ಲಿ ಈಗಲೂ ಕೂಡ ನಲ್ವತ್ತು ಪರ್ಸೆಂಟ್ ಅಷ್ಟು ಜಾಬ್ ಕ್ರಿಯೇಟ್ ಮಾಡಬೇಕಾಗಿದೆ. ಆಮೇಲೆ ಎಜುಕೇಟೆಡ್ ಅನ್ಎಂಪ್ಲಾಯ್ಡ್ ಯೂತ್ ಸಂಖ್ಯೆ, ಅದ್ರ ಬಗ್ಗೆ ಏನು ಮಾಡ್ತಾ ಇದೆ ಕೇಂದ್ರ ಸರ್ಕಾರ ಅಂತ. ಪ್ರತಿ ಬಾರಿ ಬರೀ ಸ್ಕಿಲ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ಸ್ ಮಾಡ್ತಾ ಇದ್ದಾರೆ. ಬಟ್ ಈ ಸ್ಕಿಲ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ಸಿಂದ ಎಷ್ಟು ಜಾಬ್ಸ್ ಕ್ರಿಯೇಟ್ ಆಗ್ತಾ ಇದೆ at the tier two, tier three cities ಅನ್ನೋದು ನಮ್ಮ ಕ್ವೆಶನ್ನು. ಮತ್ತು ಇನ್ನೊಂದು, ನಾವೆಲ್ಲ ದೇಶಾದ್ಯಂತ ಮನ್ರೇಗಾ ಯೋಜನೆನ ನೀವು ವಾಪಸ್ ಜಾರಿಗೆ ತೊ ಮಾಡಬೇಕು ಅಂತ ಕಾಂಗ್ರೆಸ್ ಸರ್ಕಾರ ದೇಶಾದ್ಯಂತ ಪ್ರತಿಭಟನೆ ಮಾಡ್ತಾ ಇದೆ. ಸ್ಟೇಟ್ ಮಟ್ಟದಲ್ಲಿ, ಡಿಸ್ಟ್ರಿಕ್ಟ್ ಮಟ್ಟದಲ್ಲಿ ಮತ್ತು ತಾಲೂಕು, ಹಳ್ಳಿಗಳಲ್ಲಿ. ನಿನ್ನೆ ನಾವು ಅರಸಾಪುರ ಗ್ರಾಮದಲ್ಲೂ ಕೂಡ ಕಾಲ್ನಡಿಗೆ ಮೂಲಕ ಪ್ರತಿಭಟನೆ ಮಾಡಿದ್ದೀವಿ. ವಿ ಬಿ ಜಿ ರಾಮ್ಜಿ ಯೋಜನೆ, ಅದರಲ್ಲಿರುವಂತಹ ಏನು ಉದ್ದೇಶಗಳು, ಕೇಂದ್ರದ ಉದ್ದೇಶ ನಾವೆಲ್ಲರೂ ಹೇಳೇ ಹೇಳ್ತಾ ಇದ್ದೀವಿ. ಏನು ನೈಂಟಿ ಟೆನ್ ಮನ್ರೇಗಾದಲ್ಲಿತ್ತು, ಅದು ಈಗ ಸಿಕ್ಸ್ಟಿ ಫಾರ್ಟಿ ಅಂತ ಮಾಡ್ಲಿಕ್ಕೆ ಹೋಗ್ತಾ ಇದ್ದಾರೆ. ಮತ್ತು ಗ್ರಾಮಗಳು, ಗ್ರಾಮಗಳ ಮಟ್ಟದಲ್ಲಿ ಏನು ಪಂಚಾಯತ್ ರಾಜ್ನ ಸ್ವರಾಜ್ಯ, ಓನ್ ಡಿಸಿಷನ್ ಮೇಕಿಂಗ್ ಇತ್ತು, ಅದನ್ನು ಚೇಂಜ್ ಮಾಡಿಬಿಟ್ಟು ದೆಹಲಿಯಿಂದ ಆದೇಶ ಬರುತ್ತೆ, ದೆಹಲಿಯಲ್ಲಿ ಕೂತ್ಕೊಂಡಿರೋರು ನಮ್ಮ ರಾಜ್ಯದಲ್ಲಿರುವಂತಹ ಅಭಿವೃದ್ಧಿ ಕಾಮಗಾರಿಗಳನ್ನು ಅವ್ರು ಡಿಸೈಡ್ ಮಾಡೋರಿದ್ದಾರೆ. ಜೊತೆಗೆ ಸುಮಾರು ಅರವತ್ತು ದಿನ ಅನಿಸುತ್ತೆ ರೂರಲ್ ರೂರಲ್ ಸೆಕ್ಟರ್ನಲ್ಲಿ ಯಾವಾಗ ಅಗ್ರಿಕಲ್ಚರ್ ವರ್ಕ್ ಪೀಕ್ನಲ್ಲಿರುತ್ತೆ, ಕಟಾವು ಮಾಡೋದು ಅಥವಾ ನಾವೇನು ಬಿತ್ತನೆ ಮಾಡೋ ಸೀಸನ್ನಲ್ಲಿ ಅವರಿಗೆ ವರ್ಕ್ ಕೊಡೋ ಹಾಗಿಲ್ಲ ಅಂತ ಇದ್ದಾರೆ. ಸೊ ಈ ರೀತಿ ಕಾನೂನು ಅದರಲ್ಲಿ ಏನು ಅರ್ಥ ಇದೆ? ಇರುವಂತಹ ಮನ್ರೇಗಾ ಯೋಜನೆಯಿಂದ ಸುಮಾರು ಇಪ್ಪತ್ತು ಕೋಟಿಗೂ ಹೆಚ್ಚು ಕುಟುಂಬಗಳು ಅದರ ಮೇಲೆ ಡಿಪೆಂಡೆಂಟ್ ಆಗಿದೆ. ಸೊ ಕೇಂದ್ರ ಸರ್ಕಾರ ಯಾವಾಗಲೂ ಕೂಡ ಒಂದು ಸ್ಕೀಮ್ ಜಾರಿ ಮಾಡೋದು, ಸ್ಟೇಟ್ ಈಗಾಗಲೇ ಸಾಕಷ್ಟು ಆರ್ಥಿಕ ಹೊಣೆ ಇದೆ ಅವರಿಗೆ, ಬಜೆಟ್ನಲ್ಲೂ ನಮಗೆ ಕೊಡ್ತಾ ಇಲ್ಲ, ಸಿಕ್ಸ್ಟಿ ಫಾರ್ಟಿ ಮಾಡ್ತಾ ಇದ್ದಾರೆ. ನಮ್ಮ ಸೆಂಟ್ರಲ್ ಸ್ಕೀಮ್ಸ್ನಲ್ಲಿಗೆ ಸ್ಕೀಮ್ಸ್ಗೆ ಟೈಮ್ ಬೌಂಡ್ ಆಗಿ ಗ್ರಾಂಟ್ಸು ರಿಲೀಸ್ ಮಾಡ್ತಾ ಇಲ್ಲ. ಇಂಥ ಪರಿಸ್ಥಿತಿಯಲ್ಲಿ ನಾವು ಯಾವ ರೀತಿ ಅಭಿವೃದ್ಧಿ ಕೆಲಸಗಳನ್ನು ಮಾಡಲಿಕ್ಕೆ ಸಾಧ್ಯ? ಅದರಿಂದ ಫೈನಾನ್ಸ್ ಮಿನಿಸ್ಟರ್ ಇದ್ರ ಬಗ್ಗೆ ಯೋಚನೆ ಮಾಡಿಬಿಟ್ಟು ದಯವಿಟ್ಟು ಸ್ಟೇಟ್ಸಿಗೆ ಅವರ ಡ್ಯೂ ಹಕ್ಕೇನಿದೆ ಡೆವಲಪ್ಮೆಂಟ್ ವರ್ಕ್ಸಿಗೆ ಸಪೋರ್ಟ್ ಮಾಡಬೇಕು ಅಂತ ನಮ್ಮೆಲ್ಲರ ನಿರೀಕ್ಷೆ ಇದೆ ಈ ಬಾರಿ ಬಜೆಟ್ನಲ್ಲಿ. ಮತ್ತು ಪಬ್ಲಿಕ್ ಹೆಲ್ತಿಗೆ ಸುಮಾರು one point four percent of G D P ಅಷ್ಟೇ ಸ್ಪೆಂಡ್ ಮಾಡ್ತಾ ಇದ್ದಾರೆ. ಇದು ಬಹಳ ಕಡಿಮೆ ಇದೆ. ಟೂ ಪಾಯಿಂಟ್ ಫೈವ್ ಪರ್ಸೆಂಟ್ ಏನು ನಾವು ಸ್ಪೆಂಡ್ ಮಾಡಬೇಕು ಅಂತ ಕೇಂದ್ರ ಸರ್ಕಾರದಲ್ಲೇ ತೀರ್ಮಾನ ಆಗಿದೆ, ಅಷ್ಟು ಮಟ್ಟಿಗೆ ಇನ್ನೂ ಕೂಡ ಮುಟ್ಟಿಲ್ಲ. ಸೊ ಒಟ್ಟಾರೆ ಹೆಲ್ತ್ ಆಯಿತು, ಎಜುಕೇಷನ್ ಆಯಿತು, ಜಾಬ್ ಕ್ರಿಯೇಷನ್ನು ಎಲ್ಲ ಸೆಕ್ಟರ್ಸ್ನಲ್ಲೂ ಬಜೆಟ್ನಲ್ಲಿ ಸರಿಯಾದ ಡಿಸ್ಟ್ರಿಬ್ಯೂಷನ್ ಆಗ್ತಾ ಇಲ್ಲ. ಅದು ನಮ್ಮ ಎಲ್ಲರ ಆತಂಕ ಇದೆ. ಜೊತೆಗೆ ಈ ವಿಶ್ವಾದ್ಯಂತ ಆಗ್ತಾ ಇರುವಂತಹ ಯುದ್ಧ, ಅಮೆರಿಕ ಅಮೆರಿಕದಲ್ಲಿ ಇರುವಂತಹ ಟ್ರಂಪ್ನವರು ಯಾವಾಗಲೂ ಕೂಡ ಮೋದಿಜಿಯವರು ಇಡೀ ವಿಶ್ವವನ್ನೇ ಸುತ್ತಾರೆ, ವಿಶ್ವಗುರು ಅಂತ ಹೇಳ್ತಾರೆ. ಬಟ್ ಡಿಸಿಷನ್ ಮೇಕಿಂಗ್ನಲ್ಲಿ ಪದೇ ಪದೇ ಏನು ಟ್ವೆಂಟಿ ಟ್ಯಾರಿಫ್ಸ್ ಹೇರಿಕೆ ಮಾಡ್ತಾ ಇದ್ದಾರೆ. ರಷ್ಯಾ ಜೊತೆ ನೀವು ಡೀಲ್ ಮಾಡಬೇಡ್ರಿ, ಅಥವಾ ಅಮೆರಿಕಾದಲ್ಲಿ ಕುತ್ಕೊಂಡಿರೋರು ನಮ್ಮ ದೇಶದ ಪ್ರಧಾನಮಂತ್ರಿಗಳಿಗೆ ಮ ಹೇಳ್ತಾರೆ, ನೀವು how should you have your foreign relations, ಯಾವ ದೇಶದ ಜೊತೆ ನಾವು ವ್ಯವಹಾರ ಮಾಡಬೇಕು, ಇಂಪೋರ್ಟ್ ಎಕ್ಸ್ಪೋರ್ಟ್ ಮಾಡಬೇಕು ಅನ್ನೋದು ಯು ಎಸ್ನಲ್ಲಿರುವಂತಹ ಪ್ರೆಸಿಡೆಂಟ್ ತೀರ್ಮಾನ ಮಾಡ್ತಾ ಇದ್ದಾರೆ. ಇದು ನಮ್ಮೆಲ್ಲರ ಆತಂಕ. ದಯವಿಟ್ಟು ಪ್ರೈಮ್ ಮಿನಿಸ್ಟರ್ ಆಯಿತು, ಸಚಿವರು ಆಯಿತು, ನಮ್ಮ ಭಾರತ ದೇಶದಲ್ಲಿರುವಂತಹ ಪ್ರತಿಯೊಬ್ಬ ನಾಗರಿಕರ ಹಿತವನ್ನು ಮನಸ್ಸಿನಲ್ಲಿಟ್ಕೊಂಡು ಈ ಬಾರಿಯ ಬಜೆಟ್ ಮಂಡನೆ ಮಾಡಬೇಕು ಅಂತ ನಾವು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀವಿ.
ಎಲೆಕ್ಟ್ರಿಸಿಟಿ ಪ್ರಾಬ್ಲಮ್ ಅಂತೇಳಿ ಅದಕ್ಕೆ ರಿಜನರೇಟ್ ಮಾಡೋದಕ್ಕೆ ಏನಾದ್ರು ಒಂದು ಅವಕಾಶ ಮಾಡಿದ್ರೆ ತಾಲೂಕಾ ಹೆಡ್ ಕ್ವಾರ್ಟರ್ಗಳಲ್ಲಿ.
ಅಲ್ಲ, ಈಗ ಟೆಕ್ನಿಷಿಯನ್ದೇ ಪ್ರಾಬ್ಲಮ್ಮು, ಎಲೆಕ್ಟ್ರಿಕಲ್ ಆಗಲಿ ವಾಟರ್ ಟ್ರೀಟ್ಮೆಂಟ್ ಒಂದು ಇಂಪಾರ್ಟೆಂಟ್ ಅದರಲ್ಲಿ. ಅವು ಅವೆರಡು ಸರಿ ಇದ್ದರೆ ಈ ಟೆಕ್ನಿಷಿಯನ್ಸ್ನ ನಾವು ಲಾಸ್ಟ್ ಟೈಮ್ ಡೆಪ್ಯೂಟ್ ಮಾಡಿದ್ವಿ. ಹಂಗೆ ಯಾವಾರ ಇದ್ರೆ ಹೇಳಪ್ಪ, ನಾನು ಹಾಕ್ಸ್ಕೊಡ್ತೇನೆ. ಯಾವ ಯಾವ ತಾಲೂಕ್ನಾಗ ಅದಾವ ಕೇಳು.
ಜಗಳೂರು ಜಗಳೂರಲ್ಲಿ ಎರಡು ಮಿಷನ್ ಇದೆ ಸರ್.
ಇಲ್ಲ, ತಾ ಜಗಳೂರ್ದು ಏನಾಗೈತೆ ರೀ? ಆ ಇದ್ರದ್ದು ಡಯಾಲಿಸಿಸ್ದು
ಡಯಾಲಿಸಿಸ್ ಅಲ್ಲಿ ನಡೀತಾ ಇದೆ ಸರ್.
ಅದನ್ನ ಒಂದ್ಸತಿ ವೆರಿಫೈ ಮಾಡಿ ನನಗೆ.
ಎಸ್ ಸರ್, ಒಂದು ಡಯಾಲಿಸಿಸ್ ಒಂದು ಡಯಾಲಿಸಿಸ್.
ಹಂಗೇನಾರ ಇದ್ರೆ ನಾನು ಹಾಕ್ಸ್ಕೊಡ್ತೇನೆ ಇಲ್ಲಿಂದ ಡೆಪ್ಯುಟೇಷನ್ ಮಾಡಿ. ನಾನು ಡೆಪ್ಯುಟೇಷನ್ ಮಾಡಿಸ್ಕೊಡ್ತೇನೆ.
ಸರ್, ಹರಿಹರದಲ್ಲಿ ಒಂದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಹಾಸ್ಪಿಟಲ್ ಕಟ್ಟಿದ್ದಾರೆ ಸರ್, ಅದು ಓಪನ್ ಆಗಿಲ್ಲ.
ಟೆಕ್ನಿಷಿಯನ್ಸ್ ಇಲ್ಲ. ಲಾಸ್ಟ್ ಮೀಟಿಂಗಲ್ಲಿ ಮಾತಾಡಿದ್ವಿ.
ಓಪನ್ ಆಗಿ ಸಿ ಎಂ ಸಿದ್ದರಾಮಯ್ಯ ಅವರು ಓಪನ್ ಮಾಡಿದ್ರು ಸರ್. ಬಟ್ ಆದರೆ ಅಲ್ಲಿ ಡಾಕ್ಟ್ರು ಮತ್ತು ಸಿಬ್ಬಂದಿ ಇಲ್ಲ ಅಂತೇಳಿ ಕ್ಲೋಸ್ ಮಾಡಿದ್ರು. ಆರು ತಿಂಗಳಾಯ್ತು.
ಕ್ಲೋಸ್ ಮಾಡಿದ್ದಾರೆ.
ಮತ್ತು ಮೊನ್ನೆ ಕೆ ಡಿ ಪಿನಾಗ ಏನು ಹೇಳಲಿಲ್ಲ?
ನಾವ್ ಹೆಂಗೆ ಹೇಳಕ್ಕಾಗತ್ತೆ?
ನಾವು ಮಾತಾಡೋಕ್ಕಾಗಲ್ಲ ಸರ್.
ಅಲ್ಲಪ್ಪ, ಅವ್ರು ಮ ಶಾಸಕರು ಹೇಳ್ಬೇಕಲ್ಲ, ಅವತ್ತೇನು ಹೇಳಲಿಲ್ಲ ಹೇಳಂತ.
ಅವ್ರು ಬಂದರೆ.
ಅಲ್ಲಲ್ಲ, ಹರಿಹರ.
ಅಲ್ಲ ಅಲ್ಲ, ಹರಿಹರ ಹರಿಹರ.
ಕೇಳ್ತೇನೆ ತಡಿ, ಕೇಳಿ ಹೇಳ್ತೇನೆ.
ಸರ್, ಈಗ ದಕ್ಷಿಣ ಕ್ಷೇತ್ರದಿಂದ ತುರ್ತು ಚಿಕಿತ್ಸಾ ಘಟಕದ ಸಮಸ್ಯೆ ಇದೆ ಅಲ್ಲಿ.
ಏನಪ್ಪ?
ದಕ್ಷಿಣ ಕ್ಷೇತ್ರದ ಸಾರ್ವಜನಿಕರಿಗೆ ತುರ್ತು ಚಿಕಿತ್ಸಾ ಘಟಕ ಇಲ್ಲದೆ ಎಷ್ಟೋ ರಸ್ತೆಗಳಲ್ಲಿ ಸಾವು ನೋವುಗಳು ಅನುಭವಿಸ್ತಾ ಇದ್ದಾವೆ. ಅದು ಇಲ್ಲಿಗೆ ಬರ್ಬೇಕು, ಬಾಪೂಜಿಗೆ ಬರ್ಬೇಕಿಲ್ಲ ಹೈಟೆಕ್ಕಿಗೆ ಹೋಗ್ಬೇಕು. ಇಂಥ ಸಂದರ್ಭದಲ್ಲಿ ನಿಮ್ಮ ಕ್ಷೇತ್ರದಲ್ಲಿ ನಿಮ್ಮ ಆಸ್ಪತ್ರೆ ಒಂದು ಇದೆಯಲ್ಲ, ಅಲ್ಲಿ ಏನಾದರೂ ಎಮರ್ಜೆನ್ಸಿ ಒಂದು ತುರ್ತು ಚಿಕಿತ್ಸಾ ಕೇಂದ್ರ ಉದ್ಘಾಟನೆ ಮಾಡಿ.
ಈಗ ಅಲ್ಲಿದು ಸ್ಟಾರ್ಟ್ ಆಗಿದೆ.
ಅಲ್ಲಿ ಸ್ಟಾರ್ಟ್ ಆಗಿದೆ.
ಅದು ಫೋರ್ ಹಂಡ್ರೆಡ್ ಬೆಡ್ನಾಗ two hundred bed government and Bapuji joint ವೆಂಚರಾಗಿ ಮಾಡಬೇಕು ಅಂತಂದು ಪ್ರಪೋಸಲ್ ಕೊಟ್ಟರು. ಅದು ಆಯ್ತಪ್ಪ ಅಂದ್ಬಿಟ್ರೆ ಈ ಭಾಳ ಅನುಕೂಲ ಆಕತ್ತೆ ಆ ಭಾಗಕ್ಕೆ. ಇಲ್ಲಿ ಹಳೆ ಆಸ್ಪತ್ರೆಗೆ ಹೋಗೋದೈತಲ್ಲ, ಹಳೆ ಆಸ್ಪತ್ರೆಗೆ ಹೋಗೋದ್ರೆ ಅಲ್ಲಿ ಎಮರ್ಜೆನ್ಸಿ ಇಲ್ಲ, ಇಲ್ಲಿ ಆದ್ರೆ ಆಗ್ತತಿ. ಇಲ್ಲಿ ಟೂ ಹಂಡ್ರೆಡ್ ಬೆಡ್ ಸ್ಟಾರ್ಟ್ ಮಾಡೋಣ ಅಂತಂದು ಒಂದು ಪ್ರಪೋಸಲ್ ಕೊಟ್ಟೇವಿ. ಅದು ಅದು ಜಲ್ದಿ ಕ್ಲಿಯರ್ ಆಗಿ ಬಂತಪ್ಪ ಅಂದ್ಬಿಟ್ರೆ ಇಮಿಡಿಯೇಟಾಗಿ ಅದು ಸ್ಟಾರ್ಟ್ ಆಗತ್ತೆ. ಅದು ಹೆಚ್ಚು ಕಡಿಮೆ ಅಲ್ಲಿ ಫೋರ್ ಹಂಡ್ರೆಡ್ ಬೆಡ್ ಸ್ಟಾರ್ಟ್ ಆಗ್ತದೆ.
ಇಲ್ಲಿ ಟ್ರಾಮಾ ಕೇರ್ ಸೆಂಟರ್ ಸ್ಟಾರ್ಟ್ ಆಗಿಲ್ಲ ಸರ್. ಬಿಲ್ಡಿಂಗ್ ಅಷ್ಟು ಇಲ್ಲಿ C G hospital.
ಎಲ್ಲಪ್ಪ?
C G hospital ಇದೆ sir.
Trauma care centre.
ಈಗ ಟ್ರಾಮಾ ಕೇರು, ನಿಂದು burnt ward, I C U ಎಲ್ಲವೂ ಈ ಟೂ ಹಂಡ್ರೆಡ್ ಬೆಡ್ನಾಗ ಹೊಸ್ದಾಗಿ ಬರ್ತೈತೆ.
ನಮ್ಮ ಚಂದ್ರಣ್ಣವ್ರು ಕಾಣಿಸ್ತಾರೆ ಎಲ್ಲಿಗೆ?
ಆಮೇಲೆ ನಿಮ್ಮದು ಯಾವುದು ಮಾರ್ಚುರಿ ಮಾರ್ಚುರಿ ಇವೆಲ್ಲವೂ ಭಾಳ ಚೆನ್ನಾಗಿ ಮಾಡ್ಸ್ಯಾರಿ, ಸಿಸ್ಟಮೆಟಿಕ್ಕಾಗಿ ಮಾಡ್ಯಾರಿ. ಆಮೇಲೆ ಎಲ್ಲ ನೀವು ಹೈಫೈನಾಗೆ ಮಾಡ್ಯಾರಿ. ಅದು ಅದೊಂದು ಆತಪ್ಪ ಅಂದ್ರೆ ಆ ಪ್ಲ್ಯಾನ್ ಅಪ್ರೂವಲ್ ಆಗಿ ಬಂತಪ್ಪ ಅಂದ್ರೆ ಕನ್ಸ್ಟ್ರಕ್ಷನ್ನೇ ಸ್ಟಾರ್ಟ್ ಆಗಿಬಿಡ್ತದೆ.
ಓ ಟಿ ಕಾಂಪ್ಲೆಕ್ಸ್.
ಅಲ್ಲ ಸರ್, ಅದು ಟ್ರೋಮಾ ಕೇರ್ ಸೆಂಟ್ರಿಂದು ಬಿಲ್ಡಿಂಗ್ ಆಗಿದೆ ಸರ್, ಇಕ್ವಿಪ್ಮೆಂಟ್ಸ್ ಇದೆ, ಬಟ್ ಇದು ಆಗ್ತಿಲ್ಲ ಸರ್.
ನಾನು ನಾನು ಅಟೆಂಡ್ ಮಾಡ್ತೀನಿ.
ನಮ್ಮ ಮಹಿಳಾ ಮತ್ತು ಮಕ್ಕಳ
ಸ್ಟಾಫ್ ಇಲ್ಲ ಅಂತೇಳಿ ಓಪನ್ ಮಾಡಿಲ್ಲ.
ಸ್ಟಾಫ್ ಅದಾರಪ್ಪ, ಸ್ಟಾಫ್ ಇಲ್ಲ ಅಂದರೆ ಇಲ್ಲಿಂದ ಡೆಪ್ಯುಟೇಷನಾರ ಕೊಡಿಸ್ತಂಬ ನಾನು.
ಆಶ್ ಹಾಸ್ಪಿಟ್ಲ್ ಕೂಡ ಸ್ಟಾಪ್.
ಭಾಳ ದಿನ, ಈಗ ಒಂದು ವರ್ಷದ ಮೇಲೆ ಆತು ಸರ್, ಅದು ಹಂಗೆ ಇದೆ ಸರ್ ಅದು.
ನೀನು ಯಾವತ್ತು ಹೋಗಿದ್ದಿ ನನಗೆ ಅದನ್ನ ಹೇಳು. ಇಲ್ಲ, ಈಗ ನಾನು ಹೇಳ್ತಂಬ, ವಿಚಾರಿಸಿ ಹೇಳ್ತೇನೆ, ಮಾಡಿಸ್ತೀನಿ.
ಸರ್, ಇನ್ನೊಂದು ಬಹುದಿನಗಳ ಬೇಡಿಕೆ ಅಂದ್ರೆ ಜಿಲ್ಲೆಯಲ್ಲಿ ವೈದ್ಯಕೀಯ ಕಾಲೇಜು, ಸರ್ಕಾರಿ ವೈದ್ಯಕೀಯ ಕಾಲೇಜಿಗೆ ಬೇಡಿಕೆ ಜಾಸ್ತಿ ಇದೆ ಸರ್. ಇದ್ರ ಬಗ್ಗೆ ಏನಾದರೂ.
ಈಗ ಎಲ್ಲ ಡಿಸ್ಟ್ರಿಕ್ಟ್ನಾಗ ಮಾಡಬೇಕು ಅಂತ ಇದೆ ಅಮ್ಮ, ಎಲ್ಲ ಡಿಸ್ಟ್ರಿಕ್ಟ್ನಾಗ ಮಾಡಬೇಕು ವೈದ್ಯಕೀಯ ಕಾಲೇಜ್ ಅಂತ. ಇಲ್ಲಿ ಆಗ್ತಾಯ್ತಂತ ವರ್ಕು. ಟ್ರಾಮಾ ಕೇರ್
ಹಾಂ.
ಏ ಕಾಂಪೌಂಡ್ ಮಾಡಿಬಿಟ್ರೆ sir.
trauma care work ಆಗ್ತೈತಿ, except M R I. M R I ಈಗ ಅಲಾಟ್ ಆಗಿದ್ರೆ ಅದು ಒಂದು ರೆಡಿ ಮಾ ರೆಡಿ ಆಗ್ತದೆ.
ಸರ್, ಎಚ್ ಕೆ ಪಾಟೀಲ್ ಕಮಿಟಿದು ಎಲ್ಲಿವರೆಗೂ ಬಂತು ಸರ್?
ಯಾವುದು?
ಅದೇ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಗೆ ಸಂಬಂಧಪಟ್ಟಂಥ ರಿಕವರಿ.
ಅದೊಂದು ರಿಟೈರ್ಡ್ ಜಡ್ಜು ಇದನ್ನು ಮಾಡಿದ್ರು, ಮಾಡಿ ಅವರು ಎನ್ಕ್ವೈರಿ ಮಾಡ್ತದಾರ.
ಎಂಟುನೂರ ಐವತ್ತು ಕೋಟಿ ರೂಪಾಯಿ ಏನೋ ಲಾಸ್ ಆಗಿದೆ ಅಂತೇಳಿ ಎಚ್ ಕೆ ಪಾಟೀಲ್ರು ಒಂದು ರಿಪೋರ್ಟ್ ಹಾಕಿದ್ರು ಸರ್. ಅದೇ ಸರ್ಕಾರಕ್ಕೆ ರಾಜಸ್ವ ಬರೋದು.
ಅದೇಪ್ಪ, ಹಿಂದಿನ ಸರ್ಕಾರ ಇದ್ದಾಗ ಏನೇನಾಗಿತ್ತು ಲಾಸು ಅದ್ರ ಬಗ್ಗೆ, ಆಮ್ಯಾಗ ಅವೇನು ಕೇಸಸ್ಗಳಿದ್ವಲ್ಲ ಅವನ್ನೆಲ್ಲ ಒಂದು ಸತಿ ರಿವ್ಯೂ ಮಾಡಿ ಏನು ಜೆನ್ಯೂನಿಟಿ ನೋಡಿ ಅದ್ರ ಬಗ್ಗೆ ಡಿಸಿಷನ್ ತಗೋಬೇಕು ಅಂತ ಒಂದು ಒಂದು ಕಮಿಟಿನೇ ಕಾನ್ಸ್ಟಿಟ್ಯೂಟ್ ಮಾಡಿ ಒಂದು judge, high court judge, retired judge ಮುಖಾಂತರ ಒಂದು ಎನ್ಕ್ವೈರಿನೂ ಮಾಡಿಸ್ತದೆ.
ಹಾಂ, ಅದೇ ಸರ್, ಅದೇ.
ನೆಕ್ಸ್ಟ್ ಹೇಳಿ ಮತ್ತೆ ಅಷ್ಟೇನಾ?
ಡೆವಲಪ್ಮೆಂಟ್ ಬಗ್ಗೆ ನೀವು ಹೇಳಿ.
ನೀನು ಹೇಳ್ಬೇಕಪ್ಪ.
ನೀವು ಹೇಳಿ.
ಏನಾಯ್ತು ನಿಮ್ಮ ಅಸೋಸಿಯೇಷನ್ ಎಳ್ದನ್ನು ಹೇಳು, ನಿಮ್ಮ ಕ್ಷೇಮ ಸಮಾಚಾರ. ಅಲ್ಲಪ್ಪ, ನಿನ್ನೆ ಫಂಕ್ಷನ್ ಇತ್ತಲ್ಲ.
ಹ್ಞೂ ಸರ್, ಇದು.
ನಾವು ಗೆಸ್ಟ್ ಆಗಿ ಹೋಗಿದ್ದಷ್ಟೇ.
ಯಾಕೆ ನಿಮ್ದಲ್ಲ ಅದು?
ಅದು ಎರಡು ಇದು.
ಸರ್, ನಮ್ದು ಸರ್
ಅದು ಮಂಜುನಾಥ್.
ಚಂದ್ರಪ್ಪದಲ್ಲ,
ಇಲ್ಲಿ ಇವರು ಚಂದ್ರಪ್ಪ ಅವರು ಬೇರೆ.
ಸರ್, ಅದು ವರದಿಗಾರರ ಕೂಟ ಅಂದ್ರೆ ನಮ್ದು, ಮಂಜುನಾಥ ಪತ್ರಕರ್ತರ ಸಂಘ ಅಂದ್ರೆ ಅವ್ರದ್ದು.
ಓ, ನಿಮ್ದಲ್ಲೇನದು?
ನಾವು
ಸರ್, ಅವರು ನಮ್ಮ ಹತ್ರ ಸದಸ್ಯರಾಗಿದ್ದಾರೆ ಸರ್.
ಅದು ಸದಸ್ಯರಿದ್ದೀವಿ.
ಇವ್ರು ಒರಿಜಿನಲ್.
ಚಂದ್ರಣ್ಣ ಎರಡು ಕಡೆ ಉಪಾಧ್ಯಕ್ಷ.
ಸರ್, ಅವರು
ಒರಿಜಿನಲ್, ನೀವು ಡೂಪ್ಲಿಕೇಟ್ ಅಂದಂಗೆ.
Diet centre sir, D P office ಪಕ್ಕದಲ್ಲಿರುವಂಥ ಹಳೆ ಬಿಲ್ಡಿಂಗ್ ಪ್ರೆಸ್ ಕ್ಲಬ್ ಮಾಡಿಕೊಟ್ರೆ ಅನುಕೂಲ ಆಗುತ್ತೆ ಸರ್.
ಸರ್, ನಮ್ಮ ಪತ್ರಿಕಾತರ ಮನವಿಗೆ ನೀವು ಸರ್ ಸ್ಪಂದಿಸೋದಿಲ್ಲ ಅಂದ್ರೆ ಬೇರೆಯವ್ರಿಗೆ ಹೆಂಗ್ ಸರ್? ಅವ್ರಿಗೆ ಬೇರೆ ವರದಿಗಾರ ಕೂಟ ಹತ್ತು ವರ್ಷದಿಂದ ಕೇಳ್ತಾ ಇದ್ದಾರೆ.
ಎಲ್ಲರಿಗೂ ಸೈಟ್ ಕೊಟ್ಟೇವೆ, ಮನೆ ಕೊಟ್ಟೇವೆ, ಪ್ರೆಸ್ ಕ್ಲಬ್ ಇದು ಬಿಲ್ಡಿಂಗ್ ಕಟ್ಟಕ್ಕ ಕನ್ಸೆಷನ್ ರೇಟ್ನಾಗ ಸ್ಯಾಂಕ್ಷನ್ ಮಾಡಿಕೊಟ್ಟೇವೆ. ಮತ್ತೇನಾಗಬೇಕು?
ಸರ್, ಇವರಿಗೆ ವರದಿಗಾರ ಕೂಟ ಸರ್, ಇವ್ರಿಗೆ ವರದಿಗಾರ ಕೂಟಕ್ಕೆ ಯಾಕಂದ್ರೆ ನೀವು
ಹೆಲ್ತ್ ಕಾರ್ಡ್ ಕೊಟ್ಟೈತೆ.
ಎಲ್ಲ ತಗೊಂಡಾರ.
ಸರಿಯಾಗಿ
ಮತ್ತು ನಮ್ಮ ನಮ್ಮ ಕಮ್ಮಿ ಬರೀತೀರಪ್ಪ.
ಅದಕ್ಕೆ ಹೇಳಿದ್ದೇವಣ್ಣ. ಅಣ್ಣ, ನಿ- ಸರ್, ನಿನ್ನೆ ನಾವೆಲ್ಲ ಕ್ಲಾಸ್ ತಗೊಂಡಿದ್ದೇವೆ, ಹೇಳಿದ್ದೇವೆ ಸರ್.
ಅವರು ಪ್ರಧಾನ ಕಾರ್ಯದರ್ಶಿ, ಇವರು ರಾಜ್ಯ ಕಾರ್ಯದರ್ಶಿ.
ಏ, ಆಮೇಲೆ ಆ ನಮ್ಮ ದಾವಣಗೆರೆಯವರು ಇಬ್ಬರಿಗೆ, ಅಂದ್ರೆ ಸ್ಟೂಡೆಂಟ್ಸ್ ಒಬ್ಬರು
ಒಬ್ಬರು ಅಲುಮ್ನೈ.
ಯಾರೋ ನಮ್ಮ ಸುರೇಶ್ ಅನಗವಾಡಿ ಅವರಿಗೆ
ಪದ್ಮಶ್ರೀ.
ಪದ್ಮಶ್ರೀ ಅವಾರ್ಡ್ ಸಿಕ್ಕಿದೆ. ಅವರಿಗೂ ನಾವು ಇವತ್ತೆಲ್ಲರೂ ಸೇರಿ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತೇವೆ. ಮತ್ತು ಇನ್ನೊಬ್ಬರು ನಮ್ಮ ದಾವಣಗೆರೆಯಲ್ಲೇ ಓದ್ದವರು ಯಾರೋ, ಅವ್ರ ಹೆಸರು ಏನೇ?
ಅವರಿಗೂ ಪದ್ಮ ಅವಾರ್ಡ್ ಬಂದಿದೆ. ತಮಿಳ್ನಾಡಿನಲ್ಲಿ ವರ್ಕ್ ಮಾಡ್ತಾರೆ.
ತಮಿಳ್ನಾಡಿನಾಗ gastroenterologist, studied in Davanagere. ಅಲ್ಲ, ಹೆಸರು ಮೇಡಮ್ ಕೇಳು. ಆಗಲೇ ಹೇಳಿದ್ರು ಮತ್ತೆ ನಾನು.
ಶುಗರ್ ಡಾಕ್ಟರ್ ಸರ್, ಶುಗರ್ ಗ್ಯಾಸ್ಟ್ರಿಕ್.
ಗ್ಯಾಸ್ಟ್ರೋ ಅವರು ರಿಟೈರ್ಡ್ ಆಗ್ಯಾರ. ಆ, ತಮಿಳ್ನಾಡು ಗೌರ್ಮೆಂಟ್ ಹಾಸ್ಪಿಟಲ್ ರಿಟೈರ್ಡ್ ಆಗಿ ನಾವು ಇದನ್ನ ಅಪೋಲೋ ಅವ್ರಿಗೊಬ್ರಿಗೆ ಸಿಕ್ಕತ್ತೆ. ಅಂದರೆ ಹೆಚ್ಚು ಕಡಿಮೆ ದಾವಣಗೆರೆಗೆ ಓದ್ದವ್ರು ಇಬ್ಬರಿಗೆ. ಅದು
ಎರಡನೇ ನೈನ್ಟೀನ್ ಸಿಕ್ಸ್ಟಿ ಸಿಕ್ಸ್.
ಹೆಸರು ಹೆಸರು
ಪಳನಿ ಸ್ವಾಮಿ.
ಪಳನಿ ಸ್ವಾಮಿ, ಪಳನಿ ಸ್ವಾಮಿ.
ಪಳಲಿ.
ಕರೆಕ್ಟಾಗಿ ನೋಡ್ರಿ.
ಪಳನಿ.
ಅವ್ರಿಗೆ ಪದ್ಮಶ್ರೀನ ಏನಪ್ಪ?
ಪಳ್ಳಿ.